ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಶ್ರೀರಾಮ್ ಸೇನೆ ಆರ್ ಎಸ್ ಎಸ್ ಹಾಗೂ ತಾಲೂಕಿನ ವಿವಿಧ ಎಲ್ಲ ಹಿಂದೂಪರ ಸಂಘಟನೆಗಳ ವತಿಯಿಂದ ಹಳ್ಳಿಕಟ್ಟೆ ಮಧುಗಿರಿ ಊರು ಭಾಗಲತ್ತಿರ ಮೂರನೇ ವರ್ಷದ ಹಿಂದೂ ಮಹಾಗಣಪತಿಯನ್ನು ಸ್ಥಾಪನೆ ಮಾಡಿದ್ದು ಇದುವರೆಗೂ ಎಲ್ಲ ವಿವಿಧ ಪೂಜಾ ಪುರುಷಗಳನ್ನು ಮಾಡಿ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಇದೇ ಭಾನುವಾರ ವಿಸರ್ಜನಾ ಶೋಭಾಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಈ ಒಂದು ಶೋಭಾಯಾತ್ರೆಗೆ ಪಾವಡ ತಾಲೂಕಿನ ಸಮಸ್ತ ಹಿಂದೂ ಬಾಂಧವರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಹೇಳ್ಬಿಟ್ಟು ಮಾಧ್ಯಮ ಮುಖಾಂತರ ಎಲ್ಲರಿಗೂ ನಾವು ಕಳಕಳಿಯಿಂದ ಮನವಿಯನ್ನು ಮಾಡ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಶೋಭಾಯಾತ್ರೆಯಲ್ಲಿ ಹಿಂದೂ ಫೈರ್ ಬ್ಯಾಂಡ್ ಅಂತಾದ ಬಸನಗೌಡ ಅವರು ಮತ್ತು ಪ್ರತಾಪ್ ಸಿಂಹ ಅವರು ಹಾಗೂ ಸಿ ಟಿ ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಇದೇ ಚಿತ್ರದುರ್ಗ ಸಂಸದರಾದಂಥ ಕ ಗೋವಿಂದ ಅವರು ಮತ್ತು ಚಿದಾನಂದ ಗೌಡವರು ಮತ್ತು ಪಾವಗಡ ಶಾಸಕರು ವೆಂಕಟೇಶ್ನವರು ಮತ್ತು ಶರಣ್ ಪಂಪ್ ವೇಲ್ ಅಂತ ಅವರು ರಘು ಸಕಲೇಶ್ವರ ಬಜರಂಗ ದಳ ಕಾರ್ಯಕರ್ತರು ಮತ್ತು ಎಲ್ಲ ವಿವಿಧ ಗಂಡ ಮುಖಂಡರು ಮುಖಂಡರು ಈ ಒಂದು ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಮತ್ತು ಈ ಒಂದು ಶೋಭಾಯಾತ್ರೆಯಲ್ಲಿ ವಿವಿಧ ಕಲಾ ತಾಂಡಗಳು ಅಂದರೆ ವೀರ್ಗಾಸೆ ಡೋಲು ಕುಣಿತ ಚಕ್ಕ ಭಜನೆ ಮತ್ತು ನಾಸಿಕ್ ಡೋಲ್ ಅಂತೇಳ್ಬಿಟ್ಟು ನಾಸಿಕ್ ಡೋಲು ಮತ್ತು ಹಗೋರಿಗಳ ತಂಡ ಒಂದು ಅದೊಂದು ವೇಷ ಅಗೋರಿಗಳದು ಪಾವಡಿಕೆ ಪ್ರಥಮವಾಗಿ ಕರೆಸ್ತಾ ಅದೊಂದಿದೆ ಮತ್ತು ಡ್ರಮ್ ಸೆಟ್ ಇದೆ ಅದು ದೇವರ ಮೇ ತಲೆ ಮೇಲೆ ಹತ್ಕೊಂಡು ಕುಡಿಯೋದು ಅದೊಂದಿದೆ ಡ್ರಮ್ ಸೆಟ್ ಇದೆ ಮತ್ತು ವಿವಿಧ ಜನ ಜನಪದ ತಂಡಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾಡಳಿತ ಏನು ಆರ್ಡ್ರ್ ಮಾಡಿದೆಯೋ ಅದ್ರ ಪ್ರಕಾರ ಮಾಡ್ತೀವಿ ಅಂದರೆ ನಾಲ್ಕು ಬಾಕ್ಸ್ ಬಾಕ್ಸ್ ಇಟ್ಟು ಹೆಚ್ಚಿನ ಸೌಂಡ್ ಇಲ್ಲಂಗೆ ಸ್ಪೀಕರ್ ಮಾಡ್ಬೇಕಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ವಿ ಈ ಇದಕ್ಕೆ ನಮ್ಮ ಪೊಲೀಸ್ ಇಲಾಖೆಯವರು ಹೇಳ್ಬಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಮನವಿಯನ್ನು ಮಾಡ್ತಾ ಇದ್ವಿ ಏನು ಭಾನುವಾರ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀವಿ ಮೊದಲನೇದಾಗಿ ಶಿರಾ ರಸ್ತೆ ಶಿರಾ ರಸ್ತೆಯಿಂದ ಸರ್ಕಲ್ಲು ಟೋಲ್ಗೇಟು ಟೋಲ್ಗೇಟ್ ವಯ ಸರ್ಕಲ್ ಬಂದು ಮತ್ತೆ ವಿಸರ್ಜನೆ ಕಾರ್ಯಕ್ರಮ ಬೆಳಗ್ಗೆ ಹನ್ನೊಂದು ಹನ್ನೊಂದು ಗಂಟೆಗೆ ಬೆಳಗ್ಗೆ ಹನ್ನೊಂದರಿಂದ ಸ್ಟಾರ್ಟ್ ಆಗುತ್ತೆ ರಾತ್ರಿ ಹತ್ತು ಗಂಟೆ ಹತ್ತುವರೆವರೆಗೂ ನಮ್ಮ ಈ ಶೋಭಾಯಾತ್ರೆ ಇರುತ್ತೆ ಎಲ್ಲ ಹಿಂದೂ ಬಾಂಧವರು ಪ್ರತಿ ವರ್ಷ ಎರಡು ವರ್ಷ ಯಾವ ಥರ ಜನಸಂಖ್ಯೆ ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೋ ಅದಕ್ಕಿಂತ ಹೆಚ್ಚಿನಾಗಿ ಈ ಮೂರನೇ ವರ್ಷ ಬಂದು ನಮಗೆ ಸಹಕಾರ ಕೊಟ್ಟು ಶೋಭಾಯಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ನಮ್ಮಲ್ಲಿ ಹಿಂದೂ ಬಾಂಧವರಲ್ಲಿ ಪ್ರಾರ್ಥನೆ